ನ್ಯೂಸ್ 5ಗೆ ಸ್ವಾಗತ. ಕೋಲಾರದಲ್ಲಿ ಜಿಲ್ಲಾ ವಿಶೇಷ ಕಾರ್ಯಕಾರಿಣಿ ಸಭೆಯನ್ನು ನಡೆಸಲಾಗಿದೆ. ಬಿಜೆಪಿ ಪಕ್ಷದಿಂದ ಕೋಲಾರ ಹೊರವಲಯದ ರತ್ನ ಕನ್ವೆನ್ಷನ್ ಹಾಲ್ನಲ್ಲಿ ಮಾಜಿ ಮಂತ್ರಿ ಮಹೇಶ್ ನೇತೃತ್ವದಲ್ಲಿ ಈ ಸಭೆಯನ್ನು ನಡೆಸಲಾಗಿದೆ. ಕೆಲ ಚುನಾವಣೆಯಲ್ಲಿ ಬಿಜೆಪಿ ಸೋಲಿನ ಬಗ್ಗೆ ಆತ್ಮಾವಲೋಕನ ಹಾಗೂ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರದಿಂದ ದೂರವಿಡುವ ಕುರಿತು ಸಭೆಯಲ್ಲಿ ಚರ್ಚೆ ನಡೆಸಲಾಗಿದೆ. ಇನ್ನು ಈ ಒಂದು ಸಭೆಯಲ್ಲಿ ಮಾಜಿ ಸಚಿವ ಮಹೇಶ್, ಮಾಜಿ ಸಂಸದ ಮುನಿಸ್ವಾಮಿ, ಮಾಜಿ ಶಾಸಕರುಗಳು ಹಾಗೂ ನೂರಾರು ಕಾರ್ಯಕರ್ತರುಗಳು ಭಾಗಿಯಾಗಿದ್ದರು.
ಎಲ್ಲ ಇಲಾಖೆಗಳು ಕೊಟ್ಟು ಇವತ್ತು ಆ ಕಲ್ಲು ಕುಟುಕರುಗಳೆಲ್ಲ ಸಾವಿರಾರು ಜನ ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಒಂದು ವಾರ 15 ದಿನ ಆಗಿದೆ, ಅವ್ರನ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಆ ಅಕ್ರಮ ಗಣಿಗಾರಿಕೆ ಬಗ್ಗೆ ವಿತ್ ಡಾಕ್ಯುಮೆಂಟ್ಸ್ ನಿಮಗೆ ಕೊಡ್ತೀನಿ, ಏನೇನ್ ನಡೆದಿದೆ ಅದೆಲ್ಲ ಕುಲಂಕುಷವಾಗಿ ತಿಳಿಸೋಣ. ಇನ್ನು ಮೂರನೇದು BDCC bank ಅಂತ. ಸಂಪಂಗಣ್ಣವರು ಸೋತಿರೋದು ಅದೇ ಕಾರಣ. ಅವರ BDCC bank ಆಗಿದೆ ಅಂದ್ರೆ ಕಾಂಗ್ರೆಸ್ನವರ ಏನು MLA ಇದ್ದಾರೆ, ಈ ತರ ಫಂಕ್ಷನ್ ನನಗೂ ಮಾಡಿದ್ರು. ಭ್ರಷ್ಟಾಚಾರ ಇವೆಲ್ಲ ಸ್ಟ್ರೈಕ್ಗಳು ಮಾಡಿದ್ರು. ಯಾವ ರೀತಿ ಅಂದ್ರೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ 800ರಿಂದ ಯಾರು MLA ಇದ್ದಾರೆ, ಈ ತರ ಫಂಕ್ಷನ್ ನನಗೂ ಮಾಡಿದ್ರು. ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ 800ರಿಂದ 900 ಕೋಟಿ ದುಡ್ಡು ಕೊಟ್ಟರು. ಫಸ್ಟ್ 600 ಕೋಟಿ ಕೊಟ್ಬಿಟ್ಟರು ಸ್ತ್ರೀಶಕ್ತಿ ಸಂಘಗಳಿಗೆ. ಈ ತರ ಛತ್ರಗಳಲ್ಲಿ.